ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ನಾವು ಜೀವನದಲ್ಲಿ ಯಾರಿಗಾದ್ರೂ ಒಮ್ಮೆ ಮಾತನ್ನ ಕೊಟ್ರೆ ಶತಾಯಗತಾಯ ಅದನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕು. ಆಗಲ್ಲ ಅಂದ್ರೆ ಮಾತ್ ಕೊಡೋಕೆ ಹೋಗ್ಬಾರ್ದು. ಇಲ್ಲೊಬ್ಬ ಸುಂದ್ರಿ ಮಾತು ಕೊಟ್ಟು ಸಂಕಷ್ಟಕ್ಕೆ ಸಿಲುಕ್ಬಿಟ್ಲಂತೆ. ಯಾರೋ ಅವಳು, ಏನ್ ಮಾತು ಅನ್ನೋದನ್ನ ನೀವೇ ನೋಡಿ.
ಒಂದಾನೊಂದು ಕಾಲದಲ್ಲಿ ಬೊಮ್ಮನೂರು ಅನ್ನೋ ಊರಿತ್ತು. ಆ ಒಂದೂರಲ್ಲಿ ಒಬ್ಬ ಗಿರುವಿ ವ್ಯಾಪಾರಿ ಇದ್ದ. ಆತ ತುಂಬಾ ಜಿಪುಣನಾಗಿದ್ದ. ಅಷ್ಟೇ ಅಲ್ಲ, ವ್ಯಾಪಾರದಲ್ಲಿ ಕೂಡ ಆತ ತುಂಬಾ ಮೋಸ ಮಾಡ್ತಿದ್ದ. ಆತನನ್ನ ಕಂಡ್ರೆ ಊರಿನ ಜನರಿಗೆ ಆಗ್ತಾ ಇರ್ಲಿಲ್ಲ. ಗಿರಾಕಿಗಳ ಶಾಪವು ಏನು ಎಂಬಂತೆ ಆತನಿಗೆ ಮಕ್ಕಳಿರ್ಲಿಲ್ಲ. ಇದ್ರಿಂದ ಆತ ತುಂಬಾ ಬೇಜಾರ್ ಪಟ್ಕೊಳ್ತಿದ್ದ. ಒಂದಿನ ಆತನ ಕನಸಿನಲ್ಲಿ ದೇವರು ಬಂದು, ನೀನು ಮಾಡಿರೋ ಮೋಸಗಳಿಗೆ, ನಿನ್ನ ಜಿಪುಣ ಬುದ್ಧಿಗೆ ಜನ ಶಾಪ ಹಾಕಿದ್ದಾರೆ, ಅದ್ರಿಂದ ನಿನಗೆ ಮಕ್ಕಳಾಗ್ತಿಲ್ಲ. ನೀನು ನಿನ್ನ ಈ ಕೆಟ್ಟ ಗುಣವನ್ನೆಲ್ಲ ಬಿಟ್ರೆ, ಊರವ್ರಿಗೆಲ್ಲ ಊಟ ಹಾಕ್ಸಿದ್ರೆ ನಿನಗೊಬ್ಳು ಮಗಳು ಹುಡ್ತಾಳೆ, ಅವಳು ಹುಲ್ಲಿನಿಂದ ಬಂಗಾರದೆಳೆ ತೆಗಿತಾಳೆ ಅಂತ ಹೇಳ್ತು. ದೇವ್ರು ಹೇಳ್ದಂತೆ ಆತ ಸಂಪೂರ್ಣವಾಗಿ ಬದಲಾಗಿ ಹೋದ. ಊರವರನ್ನ ಕರೆದು ಊಟ ಹಾಕಿಸ್ದ. ಕೆಲ ತಿಂಗಳುಗಳಲ್ಲಿ ಆತ ಅಪ್ಪನಾದ. ಮುದ್ದಾದ ಹೆಣ್ಣು ಮಗು ಜನಿಸ್ತು. ದೊಡ್ಡವಳಾದಾಗ ಅವಳು ರೂಪವತಿಯೋ ಗುಣವತಿಯೋ ಆದ್ಲು. ವ್ಯಾಪಾರಿಗೆ ಅವಳ ಬಗ್ಗೆ ತುಂಬಾ ಹೆಮ್ಮೆ ಇತ್ತು. ದೇವರು ಹೇಳ್ದಂತೆ ಎಲ್ಲಾರ ಬಳಿ ನನ್ನ ಮಗಳು ಹುಲ್ಲಿನಿಂದ ಬಂಗಾರ ತೆಗಿತಾಳೆ ಅಂತ ಜಂಬ ಕೊಚ್ಕೊಳ್ತಿದ್ದ. ಆ ಸುದ್ದಿ ಆ ಊರಿನ ಮೂರ್ಖ ರಾಜನ ಕಿವಿಗ್ ಬಿತ್ತು. ಬಂಗಾರದ ಮೇಲಿನ ಆಸೆಯಿಂದ ಅವನು ವರ್ತಕನ ಮಗಳನ್ನ ಕರೆಸಿ ಒಂದು ಕೊಠಡಿಯಲ್ಲಿ ಕೂರಿಸಿ ಒಂದು ಮೂಟೆ ಹುಲ್ ಕೊಟ್ಟು, ಬೆಳಗಾಗೋದ್ರೊಳಗೆ ಇದ್ರಿಂದ ಬಂಗಾರ ತೆಗಿಬೇಕು, ಇಲ್ದಿದ್ರೆ ನಿನ್ನ ಜೀವ ಹೋಗತ್ತೆ ಅಂತ ಆಜ್ಞೆ ಮಾಡ್ದ. ಏನ್ ಮಾಡೋದೀಗ ಅಂತ ತೋಚದೆ ಹುಡುಗಿ ಅಳ್ತಾ ಕುಳಿತ್ಲು. ಆಗ ಸಣ್ಣ ಕಿನ್ನರನೊಬ್ಬ ಬಂದು, ಯಾಕಮ್ಮ ಅಳ್ತಿದ್ದೀಯಾ ಅಂತ ಕೇಳ್ದ. ಹುಲ್ಲಿನಿಂದ ಬಂಗಾರ ತೆಗಿಯೋದು ಹೇಗೆ, ನನಗೇನು ಗೊತ್ತಿಲ್ಲ, ತೆಗಿಲಿಲ್ಲ ಅಂದ್ರೆ ನಾಳೆ ನನ್ನ ಪ್ರಾಣ ಹೋಗತ್ತೆ ಅಂತ ಹೇಳಿದ್ಲು ಹುಡುಗಿ. ನೀನೇನು ಯೋಚಿಸ್ಬೇಡ, ಅದನ್ನ ನಾನು ತೆಕ್ಕೊಡ್ತೀನಿ, ಆದ್ರೆ ನಂಗೆ ಏನ್ ಕೊಡ್ತೀಯಾ ಹೇಳು ಅಂತ ಕೇಳ್ದ ಕಿನ್ನರ. ನನ್ನ ಬಂಗಾರದ ಸರವನ್ನ ನಿನಗೆ ಕೊಡ್ತೀನಿ ಅಂತ ಹೇಳಿದ್ಲು ಹುಡುಗಿ.
ಬೆಳಗಾಗೋದ್ರೊಳಗೆ ಹುಲ್ಲು ಬಂಗಾರವಾಗಿತ್ತು. ಹುಡುಗಿ ಸಂತೋಷದಿಂದ ಕಿನ್ನರನಿಗೆ ತನ್ನ ಸರವನ್ನ ಕೊಟ್ಲು. ರಾಜ ಮರುದಿನ ಬಂದು ನೋಡಿದಾಗ ಆ ಹುಲ್ಲೆಲ್ಲ ಬಂಗಾರದ ಎಳೆಗಳಾಗಿದ್ವು. ಮತ್ತೆ ಆ ರಾಜ ಎರಡು ಮೂಟೆ ಹುಲ್ಲು ಕೊಟ್ಟು ಬಂಗಾರ ಮಾಡುವಂತೆ ಹೇಳ್ದ. ಈ ಬಾರಿ ಕಿನ್ನರ ಬಂದು, ನಾನು ನಿನಗೆ ಚಿನ್ನ ಮಾಡ್ಕೊಡ್ತೀನಿ, ನಂಗೆ ಏನ್ ಕೊಡ್ತೀಯಾ ಅಂತ ಕೇಳ್ತು. ಆಗ ಆ ಹುಡುಗಿ, ನನ್ನ ಹತ್ರ ಸದ್ಯಕ್ಕೆ ಉಂಗುರವಿದೆ, ಅದನ್ನ ನಿಂಗೆ ಕೊಡ್ತೀನಿ ಅಂತ ಉಂಗುರವನ್ನ ಕೊಟ್ಲು. ಬೆಳಗಾಗೋದ್ರೊಳಗೆ ಎಲ್ಲಾ ಹುಲ್ಲು ಬಂಗಾರವಾಗಿತ್ತು. ಮೂರನೇ ದಿನ ರಾಜ ಹತ್ತು ಮೂಟೆ ಹುಲ್ಲು ಕೊಟ್ಟು, ಇದನ್ನೆಲ್ಲ ಬಂಗಾರ ಮಾಡಿದ್ರೆ ನಿನ್ನನ್ನ ನಾನು ಮದ್ವೆ ಆಗ್ತೀನಿ ಅಂತ ಹೇಳ್ದ. ಹುಡುಗಿ ಅಳುತ್ತಾ ಕೂತಿದ್ದಾಗ ಕಿನ್ನರ ಬಂದ. ಇದನ್ನೆಲ್ಲ ಬಂಗಾರ ಮಾಡಿದ್ರೆ ನಂಗೇನ್ ಕೊಡ್ತೀಯಾ ಅಂತ ಕೇಳ್ದ ಕಿನ್ನರ. ನನ್ನ ಹತ್ರ ಇರೋದ್ನೆಲ್ಲ ನಿನಗೆ ಕೊಟ್ಟಿದ್ದೀನಿ, ಇನ್ನೇನು ಇಲ್ಲ ನನ್ನ ಬಳಿ ಕೊಡೋದಕ್ಕೆ ಅಂತ ಹೇಳಿದ್ಲು. ಕಿನ್ನರ ಕೇಳ್ದ, ಹಾಗಾದ್ರೆ ನಾಳೆ ನೀನು ರಾಣಿಯಾದಾಗ ನಿನಗೆ ಹುಟ್ಟೋ ಮಗುವನ್ನ ನನಗ್ ಕೊಡ್ತೀಯಾ? ಸದ್ಯ ಈಗ ನನ್ನ ಪ್ರಾಣ ಉಳಿದ್ರೆ ಸಾಕು ಅಂತ ಹುಡುಗಿ ಆಗ್ಲಿ ಅಂತ ಹೇಳಿದ್ಲು. ಮರುದಿನ ರಾಜ ಬಂದು ನೋಡಿದಾಗ ಹತ್ತು ಮೂಟೆ ತುಂಬಾ ಬಂಗಾರವಿತ್ತು. ಅವನು ತನ್ನ ಮಾತಿನಂತೆ ಹುಡುಗಿಯನ್ನ ಮದ್ವೆಯಾದ. ಅವಳು ರಾಣಿಯಾದ್ಲು. ಒಂದು ವರ್ಷದ ಬಳಿಕ ಅವಳಿಗೆ ಮಗನೊಬ್ಬ ಹುಟ್ಟದ. ರಾಣಿ ಕಿನ್ನರಿಗೆ ತಾನು ಕೊಟ್ಟ ಭಾಷೆಯನ್ನ ಮರೆತು ಬಿಟ್ಟಿದ್ಲು. ಆದ್ರೆ ಕಿನ್ನರ ಅವಳ ಮಾತನ್ನ ಮರ್ತಿರ್ಲಿಲ್ಲ. ಅವನು ಬಂದು, ರಾಣಿ ಮಗುವನ್ನ ಕೊಡು ಅಂತ ಕೇಳ್ದ. ರಾಣಿ ಅತ್ಲು, ಬೇಡ್ಕೊಂಡ್ಲು, ಮಗುವನ್ನ ಬಿಟ್ಟು ನನ್ನ ರಾಜ್ಯದ ಯಾವ ಐಶ್ವರ್ಯವಾದ್ರೂ ಕೇಳಬೇಕಿದ್ರೆ ಕೊಡ್ತೀನಿ ಅಂತ ಹೇಳಿದ್ಲು. ಆದ್ರೆ ಆ ಕಿನ್ನರ ಮಾತ್ರ ಕರಗ್ಲೇ ಇಲ್ಲ. ಇಲ್ಲ, ನನಗೆ ಮಗುವೇ ಬೇಕು, ನಾನು ಇನ್ನ ಮೂರು ದಿವಸ ಅವಧಿ ಕೊಡ್ತೀನಿ, ಅಷ್ಟ್ರಲ್ಲಿ ನೀನ್ ನನ್ನ ಹೆಸರು ಹೇಳಿದ್ರೆ ಮಗು ನಿನ್ನದು, ಇಲ್ದಿದ್ರೆ ಮಗುವನ್ನ ನನಗ್ ಕೊಡ್ಬೇಕು ಎಂದ ಕಿನ್ನರ. ರಾಣಿ ಕೂಡ ಒಪ್ಪದ್ಲು. ರಾಜ, ಭೋಜ, ಸುಬ್ಬ, ಮಧು, ರಾಮ, ಭೀಮ, ಸೋಮ ಅಂದು ತನಗೆ ತೋಚಿದ ಹೆಸರನ್ನೆಲ್ಲ ಹೇಳಿದ್ಲು. ಯಾವುದು ಅಲ್ಲ ಅಂತಂದ ಕಿನ್ನರ. ಒಂದು ದಿನ ಕಳೀತು. ಎರಡನೇ ದಿನ ರಾಣಿ ವಿಚಿತ್ರ ಹೆಸರುಗಳಾದ ಕೊಂಗ, ಮಂಗ, ಜಂಗ, ಜನ್ನ, ಜಿಕ್ಕಿ, ಪಕ್ಕಿ ಅಂತ ಮುಂತಾದ ಹೆಸರುಗಳನ್ನೆಲ್ಲ ಹೇಳಿದ್ಲು. ಅಲ್ಲ ಅಂದ ಕಿನ್ನರ. ಇನ್ನ ಒಂದು ದಿನ ಉಳಿದಿತ್ತು. ರಾಣಿ ತನ್ನ ಸೇವಕರನ್ನ ರಾಜ್ಯದ ಮೂಲೆ ಮೂಲೆಗಳಿಗೆ ಕಳುಹಿಸಿ ವಿಚಿತ್ರ ಹೆಸರುಗಳನ್ನ ಸಂಗ್ರಹಿಸಲು ಹೇಳಿದ್ಲು. ಎಲ್ಲರೂ ಹಿಂತಿರುಗಿ ಬಂದು ಹೆಸರುಗಳ ಮಾಹಿತಿಯನ್ನ ಒಪ್ಪಿಸಿದ್ರು. ಒಬ್ಬ ಸೇವಕ ಹೇಳ್ದ, ಮಹಾರಾಣಿ, ನಾನೊಂದು ವಿಚಿತ್ರ ದೃಶ್ಯ ಕಂಡೆ. ಪರ್ವತದ ತಪ್ಪಲಿನಲ್ಲಿ ಗುಡಿಸಲೊಂದರ ಮುಂದೆ ಕುಳ್ಳ ಮನುಷ್ಯನೊಬ್ಬ ಕುಣಿಯುತ್ತಾ, ನಾಳೆ ನನ್ಮನೆಗೊಬ್ಬ ಮಗು ಬರ್ತಾನೆ, ನನ್ನ ಹೆಸರು ರಾಣಿಗ್ ಯಾರ್ ಹೇಳ್ತಾರೆ, ನನ್ನ ಹೆಸರು ಮಾಣಿ ಗೋಣಿ ಪೇಣಿ ಅಂತ ಹಾಡ್ತಿದ್ದ. ಆ ಕುಳ್ಳ ಮನುಷ್ಯನೇ ಕಿನ್ನರ ಎಂದು ರಾಣಿಗ್ ತಿಳಿದು ತುಂಬಾ ಖುಷಿಯಾಯ್ತು. ಅವಳು ಮರುದಿನ ಸಂಭ್ರಮದಿಂದ ಕಿನ್ನರ ಬರೋದನ್ನೇ ಕಾಯ್ತಾ ಇದ್ಲು. ಕೆಲ ಹೊತ್ತಿನಲ್ಲಿ ಕಿನ್ನರ ಬಂದ. ಆಗ ಆ ರಾಣಿ, ನಿನ್ನ ಹೆಸರು ವಿಜಯ, ಸುಜಯ, ಅರುಣ, ಶಂಕರ, ಮೋಹನ ಅಂತ ಆರಂಭಿಸಿದ್ಲು. ಅಲ್ಲವೇ ಅಲ್ಲ ಅಂದ ಕಿನ್ನರ ನಗತೊಡಗ್ದ. ಹಾಗಾದ್ರೆ ನಿನ್ನ ಹೆಸರು ಮಾಣಿ ಗೋಣಿ ಪೇಣಿ ಇರಬಹುದೇ ಅಂತ ಕೇಳಿದ್ಲು ರಾಣಿ. ಕಿನ್ನರನಿಗೆ ಆಶ್ಚರ್ಯವಾಯಿತು. ನೀನೇ ಗೆದ್ದೆ ಅಂತ ಹೇಳುತ್ತಾ ಅವನು ಅಲ್ಲಿಂದ ಮಾಯವಾದ. ಆತ ಹೋದ ನಂತರ ಆ ಸೇವಕನಿಗೆ ರಾಣಿ ತುಂಬಾನೇ ಉಡುಗೊರೆಗಳನ್ನ ಕೊಟ್ಲು. ನೀತಿ: ನಾವು ಯಾರಿಗಾದ್ರೂ ಯಾವುದೇ ಮಾತನ್ನು ಕೊಡುವಾಗ ನಮ್ಮಿಂದ ಅದನ್ನ ನಡೆಸಿಕೊಡುವ ಸಾಮರ್ಥ್ಯ ಇದೆಯಾ ಅನ್ನೋದನ್ನ ಯೋಚಿಸ್ಬೇಕು. ಹಾಗೆ ಕೊಟ್ಟ ಮಾತಿಗೆ ತಪ್ಪದೆ ನಾವಾಡಿದ ಮಾತನ್ನ ಉಳಿಸಿಕೊಳ್ಳೋಕೆ ಶತಾಯಗತಾಯ ಪ್ರಯತ್ನ ಮಾಡ್ಲೇಬೇಕು.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.